Anamika ಅತ್ತೆ ಹತ್ರ, ಅತ್ತೆ ಮನೇಲಿದ್ದು ಬಹಳ ಬೋರ್ ಆಗ್ತಿದೆ ಅತ್ತೆ, ಹಾಯಾಗಿ ಎಲ್ಗಾದ್ರೂ ಹೋಗ್ ಬರೋಣವಾ ಅತ್ತೆ? ಎಲ್ಲಿಗ್ ಹೋಗ್ ಬರೋಣ ಅಂತಿದ್ಯಾ ಹೇಳು? ನಾವು ಚಿಕ್ಕಂದಿನಲ್ಲಿ ಬೇಸಿಗೆ ಕಾಲ ಬಂತು ಅಂದ್ರೆ ಹಾಗೆ ಕೆರೆ ಕಟ್ಟೆ ಮೇಲೆ ಹೋಗ್ತಾ ಇದ್ವಿ, ಮೀನ್ ಹಿಡಿತಾ ಇದ್ವಿ. ಸ್ವಲ್ಪ ಮೀನುಗಳು ಸಿಂಪಲ್ ಆಗಿ ಸಿಗ್ತಾ ಇತ್ತು, ಯಾಕಂದ್ರೆ ನೀರಿರಲ್ವಲ್ಲ ಕೆಲವುದ್ರಲ್ಲಿ. ಬಿಸಿಲು ಕಾಲದಲ್ಲಿ ಕೆರೆಗಳೆಲ್ಲ ಒಣಗಿ ಹೋಗ್ತಾ ಇರುತ್ತೆ, ಆಗ ಬಹಳ ಮೀನುಗಳು ತರ್ತಾ ಇದ್ವಿ ಅತ್ತೆ. ಈಗ ಕೂಡ ಹಾಯಾಗಿ ಹಾಗೆ ಕೆರೆ ಕಟ್ಟೆ ಮೇಲೆ ಹೋಗಿ ಕೆರೆನಲ್ಲಿರುವ ಮೀನನ್ ಹಿಡಿಯೋಣವಾ? ಅಮ್ಮೋ, ನಾಲ್ವರು ನೋಡಿದ್ರೆ ಏನಂತಾರೋ ಏನೋ. ಇನ್ನೇನಾದ್ರೂ ಹೇಳಮ್ಮ, ಇಂಥದ್ದು ಮಾಯದ ಕೆಲಸ ಬೇಡ ಬಿಡು. ಆ ನಾಲ್ವರು ಏನು ಅಂದ್ಕೊಳ್ಳಲ್ಲ ಹೊರತು ನೀವು ನಮ್ ಜೊತೆ ಬರ್ತೀರಾ ಇಲ್ವಾ ಒಂದು ಮಾತು ಹೇಳಿ. ಆಗ ಶಾರದಾ, ಸರಿ ಬಿಡು, ಬೇಗ ಹೋಗಿ ನಮ್ಮ ಗಂಡಂದಿರು ಬರುವುದರೊಳಗೆ ಬಂದ್ಬಿಡೋಣ. ಇನ್ನು ಅದಕ್ಕೆ Anamika ಸರಿ ಅಂತ ಹೇಳುತ್ತಾಳೆ. ಇನ್ನು ಇಬ್ಬರು ಸೇರಿ ಕೆರೆ ಕಟ್ಟೆ ಹತ್ರಕ್ಕೆ ಹೋಗ್ತಾರೆ. ಅಲ್ಲಿ ಕೆರೆಯಲ್ಲಿ ಗಾಳ ಹಾಕಿ ಮೀನ್ ಹಿಡಿತಾ ಇರ್ತಾರೆ. ಬಹಳ ಹೊತ್ತಾಗುತ್ತದೆ, ಬಿಸಿಲೇನೋ ಸುಡ್ತಾ ಇರುತ್ತದೆ. ಅಮ್ಮ Anamika, ಈ ಬಿಸಿಲಿಗೆ ನನ್ನಿಂದಾಗಲ್ವೇ, ಮನೆಗೆ ಹೊರಟೋಗೋಣ ಬಾ, ಮೀನು ಕೂಡ ಸಿಗ್ತಾ ಇಲ್ಲ. ಅಬ್ಬಾ, ಈಗ್ಲೇ ಅಲ್ವಾ ಅತ್ತೆ ಬಂದಿದ್ದು, ಆಗ್ಲೇ ಹೊರಟೋಗೋಣ ಅಂತಿದ್ರೆ ಯಾಕೆ? ಸ್ವಲ್ಪ ಹೊತ್ತಿರೋಣ ಅತ್ತೆ, ನನ್ಗ್ ತುಂಬಾ ಹಸಿವಾಗ್ತಾ ಇದೆ, ಅದಕ್ಕೆ ಹೋಗೋಣ ಬಾ ಅಂತ ಇದ್ದೀನಿ. ಈ ಬಿಸಿಲಿಗೆ ನಂಗೆ ತಲೆನೋವು ಬರ್ತಾ ಇದೆ. ನೀವ್ ಈ ಮಾತಂತೀರಾ ಅಂತ ಹೇಳಿ ಮೊದಲೇ ಊಟ, ತಲೆನೋವಿನ ಮಾತ್ರೆ, ಜಂಡು ಬಾಂಬ್ ಕೂಡ ತಗೊಂಡ್ಬಂದಿದ್ದೀನಿ. ಆ ಮಾತನ್ನು ಕೇಳಿ ಶಾರದಾ, ನೀನು ಮಾಮೂಲಿ ಅವಳಲ್ಲ ಅಂತ ಅನ್ನುತ್ತಾ ಇರುವಾಗಲೇ ಇಷ್ಟರಲ್ಲಿ Anamika ಒಂದು ದೊಡ್ಡ ಮೀನನ್ನು ಕೆರೆಯಿಂದ ಮೇಲೆ ಕೇಳಿಯುತ್ತಾಳೆ. ಅದನ್ನು ನೋಡಿ Anamika ದೊಡ್ಡದಾಗಿ ನಗುತ್ತಾ, ಅತ್ತೆ ನೋಡಿದ್ರಾ ಎಷ್ಟು ದೊಡ್ಡ ಮೀನನ್ನ ಮೇಲೆ ಕೇಳ್ದಿದ್ದೀನಿ, ನೀವು ಕೂಡ ಇಷ್ಟು ದೊಡ್ಡ ಮೀನು ಬರುತ್ತೆ ಹಿಡೀರಿ ಎಂದು ಅನ್ನುತ್ತಾಳೆ. ಆ ಮಾತನ್ನು ಕೇಳಿದ ಶಾರದಾ, ಸರಿ ಸರಿ ಅಂದ್ರೆ ನಾನು ಕೂಡ ದೊಡ್ಡ ಮೀನನ್ನೇ ಹಿಡಿತೀನಿ ಎಂದು ಅನ್ನುತ್ತಾಳೆ. ಇಷ್ಟರಲ್ಲಿ ಶಾರದಂಗಿ ಕೂಡ ಏನೋ ತಗಲಿದ ಹಾಗೆ ಅಂದಿದ್ದರಿಂದ ಅವಳು ಮೇಲೆ ಕೇಳಿಯುತ್ತಾಳೆ. ತೀರಾ ನೋಡಿದ್ರೆ ಅದು ಮೀನಲ್ಲ, ಒಂದು ದೊಡ್ಡ ಹಾವು. ಹಾವನ್ನು ನೋಡಿದ ಶಾರದಾ ಭಯದಿಂದ ಕೇಕೆ ಹಾಕ್ತಾ ಇರ್ತಾಳೆ. ಅಮ್ಮೋ ಹಾವು, ಹಾವು, ಅಮ್ಮೋ ಹಾವು ಎನ್ನುತ್ತಾ ಅಲ್ಲಿಂದ ಭಯದಿಂದ ಸ್ವಲ್ಪ ದೂರ ಓಡುತ್ತಾಳೆ. Anamika ದೊಡ್ಡದಾಗಿ ನಗ್ತಾ ಇರ್ತಾಳೆ. ಅತ್ತೆ ನಿಲ್ಲಿ, ನಾನು ಬರ್ತಾ ಇದ್ದೀನಿ ಎನ್ನುತ್ತಾ ಅವಳು ಕೂಡ ಹೋಗುತ್ತಾಳೆ ಅಲ್ಲಿಂದ. ಅತ್ತೆ ಸೊಸೆರಿಬ್ಬರು ಒಂದು ಮರದ ಕೆಳಗೆ ಸೇರಿಕೊಳ್ಳುತ್ತಾರೆ. ಏನತ್ತೆ ನೀವು ಹಾಗೆ ಭಯಪಟ್ರಿ? ಅದು ಹಾವಲ್ಲ, ಹಾವಿನ ಹಾಗಿರುವ ಮೀನು ಕೂಡ ಇರುತ್ತಲ್ಲ, ಅದೇ ಮೀನು. ನಿನ್ ತಲೆ, ಹಾವಿಗೂ ಮೀನಿಗೂ ಭೇದದ್ ಗೊತ್ತಿಲ್ವಾ ನಂಗೆ? ಅದು ನೀರ್ ಹಾವದು, ನನ್ಗೆ ಎಷ್ಟು ಭಯವಾಯ್ತು ಗೊತ್ತಾ? ಮನೇಲೇನೋ ಹುಲಿ ಹಾಗೆ ನನ್ ಮೇಲೆ ಅರಸ್ತಾ ಇರ್ತೀರಾ, ಈಗ ನೋಡಿದ್ರೆ ಇಲಿ ಹಾಗೆ ಓಡ್ ಬರ್ತಾ ಇದ್ದೀರಾ. ನನ್ಗಂತೂ ತುಂಬಾ ನಗು ಬಂತೋತೆ. ಬರುತ್ತಮ್ಮ, ನಗು ಬರುತ್ತೆ, ಯಾಕೆ ಬರಲ್ಲ? ಅದು ಸರಿ ಹೊರತು ಇಬ್ರು ಊಟ ಮಾಡಿ ಮತ್ತೆ ಮೀನಿನ ಬೇಟೆಗೆ ಹೋಗೋಣವಾ? ಆ ಮಾತನ್ನು ಕೇಳಿದ Anamika ತಪ್ಪದೇ ಹೋಗೋಣ ಅತ್ತೆ ಎನ್ನುತ್ತಾಳೆ. ಇನ್ನು ಕೆರೆ ಕಟ್ಟೆ ಮೇಲೆ ಇಬ್ರು ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಹಬ್ಬ, ಈ ತಣ್ಣನೆ ಗಾಳಿಗೆ ಈ ಹೊಲದ ಮೇಲೆ ಹೀಗೆ ಊಟ ಮಾಡ್ತಾ ಇದ್ರೆ ಎಷ್ಟು ಗಮ್ಮಗಿದೆಯೋ. ನಾನು ಚಿಕ್ಕಂದಿನಲ್ಲಿ ನಮ್ಮ ಅಪ್ಪನ ಜೊತೆ ಹೊಲದಲ್ಲಿ ಹೋಗೋ ವಿಷಯ ನೆನ್ಪಿಗ್ ಬಂತು. ಮತ್ತೆ ನಂಗೆ ಈ ಜ್ಞಾಪಕಗಳು ನೆನ್ಪಿಗ್ ಬರ್ತಾ ಇದೆಯೇ ಎಂದು ಕಣ್ಣೀರು ಹಾಕುತ್ತಾಳೆ. ಸುಮ್ನಿರಿ ಅತ್ತೆ, ಯಾರೇನಾದ್ರೂ ನಾವು ಮುಂದೆ ಹಿಂದೆ ದೇವರ ಹತ್ರಕ್ಕೆ ಹೋಗ್ಲೇಬೇಕು.
ಹೋಗ್ಬೇಕಾಗಿದ್ದಲ್ವಾ? ಹೋಗ್ಲೇಬೇಕು ಹೊರತು ನನ್ನ ಬಾಲ್ಯದಲ್ಲಿ ಎಷ್ಟೋ ನೆನಪುಗಳು ಮನದಲ್ಲಿ ನಿಂತು ಬಿಟ್ಟಿದೆ. ನಾನು ಹುಟ್ಟಿದಾಗ ತಾಯಿ ಸತ್ತೋದ್ಲು. ಎಲ್ರೂ ನನ್ನನ್ನ ತಾಯಿನ ನುಂಗಿದ ರಾಕ್ಷಸಿ ಅಂದ್ರು. ಆದ್ರೆ ನನ್ನ ತಂದೆ ಮಾತ್ರ ನನ್ನ ಬಂಗಾರ ತಾಯಿ ಅಂತ ಹತ್ರಕ್ಕೆ ಕರ್ಕೊಂಡ ಎಂದು ಮತ್ತಷ್ಟು ಅಳಲಿಕ್ಕೆ ಶುರು ಮಾಡುತ್ತಾಳೆ ಶಾರದಾ. ಶಾರದಾ ಅಳುವುದನ್ನು ಮೊದಲ ಸಾರಿ ನೋಡ್ತಾ ಇರುವ ಅನಾಮಿಕಂಗೆ ಏನು ಮಾಡಬೇಕು ಅರ್ಥವಾಗಲಿಲ್ಲ. ಅತ್ತೆ, ನೀವೀಗ ಅಳೋದು ನಾನು ಮೊದಲ ಸಲ ನೋಡ್ತಾ ಇದ್ದೀನಿ. ನಿಮ್ಮ ಎದೆಯಲ್ಲಿ ಏನೋ ಭಾರವಿದೆ, ಅದು ನಿಮ್ಮನ್ನ ಇನ್ನೂ ಅಳಿಸ್ತಾ ಇದೆ. ನಿಜವಾಗಿ ಏನ್ ನಡೀತು ಅತ್ತೆ? ಹೇಳಿದ್ರಿ ಅಲ್ವಾ ಇಳಿಯೋದು, ಹೇಳಿ ಅತ್ತೆ. ಹೇಳ್ತೀನಿ Anamika, ನಂಗಾಗ ಹದಿನೆಂಟು ವಯಸ್ಸು, ಅಚ್ಚ ನಿನ್ ಹಾಗೆ ಇರ್ತಾ ಇದ್ದೆ. ಅದಕ್ಕೆ ಎಲ್ರು ಕೂಡ ನಿನ್ಗೆ ನಿನ್ನ ಸೋದರತೆ ಹೋಲ್ಕೆನೆ ಬಂದಿದೆ ಅಂತ ಅಂತ ಇರ್ತಾರಲ್ವಾ ನಿನ್ನನ್ನ. ಅದು ನಿಜಾನೇ, ನಾನು ವಯಸ್ಸಲ್ಲಿದ್ದಾಗ ಅಚ್ಚ ನಿನ್ ಹಾಗೆ ಇದ್ದೆ. ಅತ್ತೆ, ಅಂದ್ರೆ ನಾನು ನಿಮ್ಮ ವಯಸ್ಸಿಗೆ ಬರುವಾಗ ನಿಮ್ ಹಾಗೆ ತಯಾರಾಗಿ ಹೋಗ್ತೀನಾ? ನಾನು ನನ್ ಕಷ್ಟನ ಹೇಳ್ಬೇಕು ಅಂತಿದ್ರೆ ನೀನೇನು ನನ್ ಮೇಲೆ ಜೋಕ್ ಮಾಡ್ತಾ ಇದ್ಯಾ? ಅಯ್ಯೋ ಸಾರಿ ಅತ್ತೆ, ಹೇಳಿ ಹೇಳಿ. ಸರಿಯಾಗಿ ನನಗೆ ಹದಿನೆಂಟು ವರ್ಷ ವಯಸ್ಸಿನಲ್ಲಿ ನಮ್ಮ ಅಪ್ಪನ ಜೊತೆ ಹಾಯಾಗಿ ಮೀನಿನ ಹಿಡಿಯೋಣ ಅಂತ ಕೆರೆಗೆ ಹೋದೆ. ಆಗ ನೀರು ತುಂಬಿ ಹೋಗಿತ್ತು. ಕೆಸರಲ್ಲಿ ಮೀನ್ ತಿರುಗ್ತಾ ಇತ್ತು. ಅಪ್ಪ ಅದನ್ನ ಹಿಡಿತಾ ಇದ್ದ. ಆಗ ನಾನು, ಅಪ್ಪ ನಾನು ಕೂಡ ನಿಮ್ ಜೊತೆ ಮೀನ್ ಹಿಡಿತೀನಿ. ಬೇಡಮ್ಮ, ಈ ಕೊಚ್ಚೆ ಯಾಕೋ ಬಹಳ ಕೆಟ್ಟದಾಗ ಅನಿಸ್ತಾ ಇದೆ. ನನ್ಗೆ ಇಲ್ಲಿ ಏನೋ ಬಚ್ಚಿಕೊಂಡಿದೆಯೇನೋ, ನನ್ಗೆ ಯಾಕೋ ಭಯವಾಗ್ತಾ ಇದೆ. ಅಂದ್ರೆ ನೀವು ಹೊರಗೆ ಬಂದ್ಬಿಡಿ ಅಪ್ಪ, ಈ ಮೀನುಗಳು ಸಾಕು ಬಿಡಿ, ಇದರಲ್ಲಿ ಕೆಲವನ್ನು ಮಾರಿ ಕೆಲವು ನಾವಿಟ್ಕೊಳ್ಳೋಣ. ಸರಿಯಮ್ಮ, ಬರ್ತಾ ಇದ್ದೀನಿ ಎಂದು ಅನ್ನುತ್ತಾರೆ. ಆಗ ಒಂದು ದೊಡ್ಡ ಮೀನು ಕಾಣಿಸುತ್ತದೆ. ಅಮ್ಮ, ಅಲ್ಲಿ ಏನೋ ಮೀನಿದೆ, ಅದು ದೊಡ್ಡ ಮೀನಿನ ಹಾಗಿದೆ, ಹೋಗಿ ಅದನ್ನ ತಗೊಂಡ್ಬರ್ತೀನಿ. ಆದರೆ ಅದನ್ನು ಹಿಡಿದುಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದ. ಆಗ ಏನಾಯ್ತೋ ಏನೋ ಗೊತ್ತಿಲ್ಲ, ಅಪ್ಪನ ಕೈಗೆ ಯಾವುದೋ ಚುಚ್ಚಿಕೊಂಡ ಹಾಗ ಅನಿಸ್ತು. ಅಪ್ಪ ಅದನ್ನೇನೋ ಹಚ್ಚಿಕೊಂಡಿಲ್ಲ. ಮೀನಂತೂ ಸಿಕ್ತು. ಇನ್ನು ಅದನ್ನು ತಗೊಂಡು ಹೊರಗೆ ಬಂದ್ರು. ಇಬ್ರು ಸೇರಿ ಹಾಗೆ ಹೋಗುತ್ತಾ ಇರುವಾಗ ಅಪ್ಪ ನನ್ ಜೊತೆ, ಏನೋ ಕೈಗೆ ಚುಚ್ಚುತ್ತಮ್ಮ, ಬೆರಳು ತುಂಬಾ ನೋವ್ತಾ ಇದೆ, ಇದ್ದಕ್ಕಿದ್ದ ಹಾಗೆ ಏನೋ ಚಳಿ ಜ್ವರ ಬಂದ ಹಾಗಂತ ಇದೆ, ಬೇಗ ಹಾಸ್ಪಿಟಲ್ಗೆ ಹೋಗೋಣ ಬಾಪ. ಹಾಗೆ ಅನ್ನೋ ಇಲ್ವೋ, ಇಷ್ಟರಲ್ಲೇ ಅಪ್ಪ ಕುಸಿದು ಬಿದ್ರು. ಬಾಯಿಂದ ನೊರೆ ಚಿಮ್ಮುತ್ತಾ ಅಲ್ಲಿಂದಲ್ಲಿಯೇ ಸತ್ತು ಹೋದ್ರು. ಆಗ ಅರ್ಥವಾಯ್ತು ಅಪ್ಪನ ಹಾವು ಕಚ್ಚಿತ್ತು ಅಂತ. ಆಗಲೇ ನಡಿಬೇಕಾಗಿದ್ದೆಲ್ಲ ನಡೆದು ಹೋಗಿತ್ತು. ಆ ಕಡೆಯಿಂದ ಸುಬ್ಬಯ್ಯ ಚಿಕ್ಕಪ್ಪ ಬರ್ತಾ ಇದ್ರು. ಅಪ್ಪನ ಭುಜದ ಮೇಲೆ ಹಾಕೊಂಡು ಮನೆಗೆ ಕರ್ಕೊಂಡ್ ಬಂದ್ರು. ನಾನು ಬೋರನೆ ಅಳ್ತಾ ಇದ್ದೆ. ಅಲ್ಲಿಗೆ ಬಂದವರೆಲ್ಲರೂ ಅಳ್ತಾನೆ ಇದ್ರು. ಹುಟ್ಟಿದಾಗ್ಲೇ ತಾಯಿ ನುಂಗಿದ್ಲು, ಈಗೇನೋ ತಂದೆನ್ ಕೂಡ ಹೊಟ್ಟೆಲ್ ಹಾಕೊಂಡ್ಲು ಅಂತ ನಾಲ್ವರು ನಾಲ್ಕು ರಥದಿಂದ ಮಾತಾಡ್ತಾ ಇದ್ರು. ಆಗ ಸುಬ್ಬಯ್ಯ ಚಿಕ್ಕಪ್ಪ ಅಂದ್ರು, ಬಾಯಿ ಮುಚ್ಕೊಂಡಿರಿ, ತಂದೆ ಸತ್ತು ಹೋಗಿ ಆ ಮಗು ಅಳ್ತಾ ಇದ್ರೆ ನೀವ್ ಹೀಗೆ ಮಾತಾಡ್ತಾ ಇದ್ದೀರಾ? ನಿಜಕ್ಕೂ ನಿಜಕ್ಕೂ ಈ ಮಗು ಹುಟ್ಟಿದ ನಂತರವೇ ಅವರ ಜೀವನ ಬದಲಾಯ್ತು. ಯಾವಾಗ್ಲೂ ಕುಡಿದು ತಿರುಗ್ತಾ ಇದ್ದ. ಈ ಮಗು ಬಂದ ಮೇಲೆ ಕುಡಿಯೋದನ್ನ ಬಿಟ್ಟು ಹಾಯಾಗಿ ಕೆಲಸ ಮಾಡ್ಕೋತಾ ಇದ್ದ. ಆಸ್ತಿ ಸಂಪಾದಿಸಿದ್ದಾನೆ. ಇವನು ಸಂಪಾದಿಸಿದ ಆಸ್ತಿಯಲ್ಲಿ ಯಾರಾದ್ರೂ ಸಂಪಾದಿಸಿದ್ದೀರಾ? ಈ ಮಗು ಲಕ್ಷ್ಮೀದೇವಿ. ಈ ಮಗು ಮನೆಗೆ ಬರ್ತಾ ಲಕ್ಷ್ಮೀದೇವಿನ ಕೂಡ ಕರ್ಕೊಂಬಂದ್ಲು. ನೀವೆಲ್ಲ ಬಾಯಿ ಮುಚ್ಕೊಂಡಿರಿ.
ಅಂದ್ರೆ ಈ ಲಕ್ಷ್ಮೀ ದೇವಿನ ನಿಮ್ಮನೆ ಸೊಸೆಯಾಗಿ ಮಾಡ್ಕೊಪ್ಪ. ಮಾಡ್ಕೋತೀನಿ. ನಿಜಕ್ಕೂ ನಾನು ಈ ಮಗುಗೆ ಮಾವಯ್ಯನೇ ಆಗ್ತೀನಿ. ಚಿಕ್ಕಂದಿನಿಂದ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಅಭ್ಯಾಸವಾಗಿ ಚಿಕ್ಕಪ್ಪ ಅಂತ ಕರಿತಾಳೆ ಹೊರತು ನೀವೆಲ್ಲರೂ ಅಂದಿದ್ದಕ್ಕಾದ್ರೂ ನಾನು ನಮ್ಮನೆ ಸೊಸೆಯಾಗಿ ನಿಮ್ಮನೆ ದರಿದ್ರ ದೇವತೆ ಅಲ್ಲ ಲಕ್ಷ್ಮೀ ದೇವತೆ ಅಂತ ನಿರೂಪಿಸ್ತೀನಿ ಎಂದು ಅಂದ. ಆ ನಂತರ ಕಾರ್ಯಕ್ರಮವೆಲ್ಲ ಪೂರ್ತಿ ಆಯ್ತು. ಸುಬ್ಬಯ್ಯ ಹೇಳಿದ ಹಾಗೆ ನಿಮ್ಮ ಮಾವಯ್ಯ ಪ್ರಸಾದನ ಕೊಟ್ಟು ನನ್ನನ್ನ ಮದುವೆ ಮಾಡಿದ್ರು. ಆಗಿನಿಂದ ನಾನು ಸಂತೋಷವಾಗಿಯೇ ಇದ್ದೆ. ಬಹಳ ದುಡ್ಡು ಸಂಪಾದಿಸಿದೀವಿ, ಎಲ್ರ ಬಾಯಿನ ಮುಚ್ಚಿದ್ವಿ. ನಂತರ ಸುಬ್ಬಯ್ಯ ಮಾವಯ್ಯ ಸತ್ತೋದ್ರು. ನಿಮ್ ಮಾವಯ್ಯಂಗೆ ಈ ಊರಿಗೆ ಟ್ರಾನ್ಸ್ಫರ್ ಆಯ್ತು. ಇನ್ನು ಎಲ್ಲರೂ ಇಲ್ಲಿಗೆ ಬಂದು ಇಲ್ಲೇ ಸ್ಥಿರಪಟ್ಟವು ಎಂದು ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ಆ ಮಾತುಗಳನ್ನೆಲ್ಲ ಕೇಳಿದ Anamika, ಅಯ್ಯೋ ಇಷ್ಟೆಲ್ಲ ನಡೀತಾತೆ, ಆಗ ನಮ್ಮಪ್ಪ ನಿಮ್ ಜೊತೆ ಇರ್ಲಿಲ್ವಾ? ನಿಮ್ಮಪ್ಪನ ನಮ್ಮಪ್ಪ ಬೇರೆಯವ್ರಿಗೆ ದತ್ತ ಕೊಟ್ಟಿದ್ರು. ಅಲ್ಲಿ ಅವರು ಚೆನ್ನಾಗೇ ನೋಡ್ಕೋತಾ ಇದ್ರು, ಮದ್ವೆ ಕೂಡ ಮಾಡಿದ್ರು. ಆ ನಂತರ ಆಕ್ಸಿಡೆಂಟ್ ಅಲ್ಲಿ ನಿಮ್ಮ ಅಮ್ಮ ಅಪ್ಪ ಸತ್ತೋದ್ರೆ ನಿನ್ನನ್ನ ಕರ್ಕೊಂಬಂದು ಸಾಕದೆ. ಅತ್ತೆ, ಅಂದ್ರೆ ನಾನು ಕೂಡ ದುರದೃಷ್ಟವಂತಳೆ ಅಲ್ವಾ? ನಾನು ಹುಟ್ಟಿದ ನಂತರವೇ ಅಲ್ವಾ ಅಪ್ಪ ಅಮ್ಮ ಸತ್ತೋಗಿದ್ದು? ತಪ್ಪು Anamika, ಆತರ ಯಾವತ್ತೂ ಮಾತಾಡ್ಬೇಡ. ಸಾವು ಹುಟ್ಟು ಅನ್ನೋದು ಭಗವಂತನ ನಿರ್ಣಯ, ಅದಕ್ಕೆ ನಾವು ಯಾವ ಕಾರಣ ಆಗ್ತೀವಿ? ಯಾರ ಹಣೆಯಲ್ಲಿ ಏನ್ ಬರ್ದಿತ್ತೋ ಅದೇ ಅಲ್ವಾ ನಡೆಯೋದು. ಅದಕ್ಕೂ ಪಾಪ ಪುಣ್ಯಕ್ಕೂ ಏನು ಸಂಬಂಧವಿಲ್ಲ. ನಾವು ಅದೃಷ್ಟವಂತರೋ ದುರದೃಷ್ಟವಂತರೋ ಅನ್ನುವುದು ನಾವು ಮಾಡುವ ಕೆಲಸದಿಂದ ಕಾಲವೇ ನಿರ್ಣಯಿಸುತ್ತೆ. ಯಾವಾಗ್ಲೂ ನೀನು ಹಾಗೆ ಅಂದ್ಕೋಬೇಡ. ಆದ್ರೂ ನೀನ್ ಎಷ್ಟು ಅದೃಷ್ಟವಂತಳಾದ್ರಿಂದ ನಿನ್ನನ್ನ ಮದುವೆ ಆದ ನಂತರ ರಮೇಶನ ಜೀವನ ಬದಲಾಗಿ ಹೋಯ್ತು. ಕೆಲಸ ಬಂದಿತ್ತು, ಒಳ್ಳೆ ಮನೆ ಕಟ್ಟಿದ್ದಾನೆ, ಸಂಬಳ ಹೆಚ್ಚಾಯ್ತು, ನಾವೆಲ್ಲರೂ ಸಂತೋಷವಾಗಿದ್ದೀವಿ. ನೀನು ಯಾವತ್ತೂ ಇಂತಹ ಹುಚ್ಚುಚ್ಚು ಮಾತಾಡ್ಬೇಡ ಎಂದು ಅನ್ನುತ್ತಾಳೆ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಆ ನಂತರ ಅವರಿಬ್ಬರು ಊಟ ಮಾಡಿ ಸ್ವಲ್ಪ ಹೊತ್ತು ಅಲ್ಲಿಯೇ ವಿಶ್ರಾಂತಿ ತೆಗೆದುಕೊಳ್ಳುತ್ತಾರೆ. ಆ ನಂತರ ಶಾರದಾ, ಅಮ್ಮ Anamika, ಬೇಗ ಇಲ್ಲಿಂದ ಹೋಗೋಣ ಬಾ, ನಿಮ್ಮ ಮಾವಯ್ಯ ರಮೇಶ ಬಂದಿರ್ತಾರೆ. Anamika ಸರಿ ಅನ್ನುತ್ತಾಳೆ. ಇಬ್ಬರು ಹಾಗೆ ಹೋಗುತ್ತಾ ಇರುವಾಗ ಅಲ್ಲೇ ಇರುವ ನೀರಿನಲ್ಲಿ ಮೀನುಗಳು ತಿರುಗುತ್ತಾ ಇರುತ್ತದೆ. Anamika, ಇಲ್ಲಿ ಮೀನುಗಳು ತುಂಬಾ ಚೆನ್ನಾಗಿದೆಯೇ, ಗಾಡಿನಲ್ಲಿ ಸೀರೆ ಕೂಡ ಇಟ್ಟಿದ್ದೀನಿ, ಅದ್ ತಗೊಂಬಾ, ಸೀರೆಯಿಂದ ಮೀನ್ ಹಿಡಿಯೋಣ. ನಂಗ್ ತಿಳಿದೆ ಯಾವಾಗ ಇಟ್ರಿ ಅತ್ತೆ? ನೀನು ಮೀನಿಗೆ ಹೋಗೋಣ ಅಂದಾಗ್ಲೇ ಇಟ್ಟೆ, ಏನಕ್ಕಾದ್ರೂ ಕೆಲ್ಸಕ್ಕೆ ಬರ್ಬೋದು ಅಂತ ಇಟ್ಟೆ, ಈಗ ನೀನು ಅದನ್ನ ತಗೊಂಬಾ ಎಂದು ಅಂದಿದ್ದರಿಂದ ತನ್ನ ಸ್ಕೂಟಿ ಹತ್ರ ಹೋಗಿ ಸೀರೆ ತೆಗೆದುಕೊಂಡು ಬರುತ್ತಾಳೆ. ಇನ್ನು ಅತ್ತೆ ಸೊಸೆಯರು ನೀರಿನಲ್ಲಿ ಇಳಿದು ಮೀನನ್ನ ಹಿಡಿತಾ ಇರ್ತಾರೆ. ಇನ್ನು ಸಂತೋಷದಿಂದ ಅದನ್ನು ತಗೊಂಬಂದು ಮನೆ ಹತ್ರ ಅಡಿಗೆ ಮಾಡಿ ಅವರ ಗಂಡಂದರಿಗೆ ಬಡಿಸುತ್ತಾರೆ. ಅವರು ಅದನ್ನು ತಿಂದು, ಹಬ್ಬಾ ಭಲೆ ರುಚಿಯಾಗಿದೆ, ಕೆರೆಯ ಮೀನು ಅಂದ್ಕೋತೀನಿ, ಎಲ್ ಸಿಕ್ತು ನಿಮ್ಗೆ? ಮನೆ ಹಿಂದ್ಗಡೆ ಏನು ಬಂತಾ ಏನೋ? ಆಗ ಅತ್ತೆ ಸೊಸೆಯರಿಬ್ಬರು ಒಬ್ಬರ ಕಡೆ ಒಬ್ಬರು ನೋಡ್ಕೊಂಡು ನಗುತ್ತಾ ನಡೆದ ವಿಷಯ ಹೇಳುತ್ತಾರೆ. ಅದನ್ನು ಕೇಳಿ ಅವರು, ಅಂದ್ರೆ ನಾಳೆ ನಾವು ಕೂಡ ಖಾಲಿಯಾಗಿ ಇರ್ತೀವಿ, ಎಲ್ರೂ ಸೇರಿ ಮೀನನ್ನ ಬೇಟೆಗೆ ಹೋಗೋಣ ಅಂದಿದ್ದರಿಂದ ಎಲ್ಲರೂ ದೊಡ್ಡದಾಗಿ ನಗುತ್ತಾರೆ. ಇನ್ನು ಮಾರನೇ ದಿನ ನಿಜವಾಗಿ ಅವರೆಲ್ಲರೂ ಮೀನಿನ ಬೇಟೆಗೆ ಹೋಗಿ ಹಾಯಾಗಿ ಸಮಯ ಕಳೆಯುತ್ತಾ ಮೀನನ್ನು ತಗೊಂಡು ಮನೆಗೆ ಬರ್ತಾರೆ. ಈ ಬೇಸಿಗೆ ಕಾಲದಲ್ಲಿ ಈ ಅತ್ತೆ ಸೊಸೆರ ಹಾಗೆ ನೀವು ಯಾವತ್ತಾದರೂ ಮೀನಿನ ಬೇಟೆಗೆ ಹೋಗಿದ್ದರೆ ಕೆಳಗೆ ಕಮೆಂಟ್ ಮಾಡಿ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.
Anamika ಅವನಿ ಇಬ್ಬರು ವಾರಗಿತ್ತಿಯರು. ಅವರಿಗೆ ನಾನ್ ವೆಜ್ ಅಂದ್ರೆ ಬಹಳ ಇಷ್ಟ. ಮನೆಯಲ್ಲಿ ಯಾವಾಗ ನೋಡಿದ್ರು ನಾನ್ ವೆಜ್ ಮಾಡ್ತಾನೆ ಇರ್ತಾರೆ. ಹಾಗಿದ್ದಾಗ ಅತ್ತೆ ಒಂದು ದಿನ ಸೊಸೆಯರಿಬ್ಬರ ಹತ್ರ ಬಹಳ ಕೋಪದಿಂದ ಮಾತಾಡ್ತಾ ಇರ್ತಾಳೆ. ದಿನಾ ಮೀನುಗಳು ತಗೊಂಡ್ಬರ್ತಾ ಇದ್ದೀರಾ, ಕೆಜಿ ಆರ್ನೂರ್ ಕೊಟ್ಟು ತರ್ತಾ ಇದ್ದೀರಾ, ದಿನಾನು ಆರ್ನೂರು ರೂಪಾಯಿ ಅಂದ್ರೆ ತಿಂಗಳಿಗೆ ಎಷ್ಟಾಗತ್ತೆ ಆಲೋಚಿಸಿದಿರಾ? ಅದೇ ಆರ್ನೂರು ರೂಪಾಯಿಂದ ಒಂದು ತಿಂಗಳು ತರಕಾರಿ ತರ್ಬೋದು. ಸ್ವಲ್ಪ ಆಲೋಚಿಸಿ ಏನಾದ್ರೂ ಮಾಡಿ ಅಷ್ಟೇ ಹೊರತು ನಿಮ್ಗಿಷ್ಟ ಬಂದ ಹಾಗೆ ನೀವು ಮಾಡ್ಬೇಡಿ. ಅತ್ತೆ, ನಾನು ಅವನಿಗೆ ಆಲ್ರೆಡಿ ಹೇಳಿದ್ದೀನಿ ಇದೆಲ್ಲ ಹೀಗೆ ಮಾಡ್ಬಾರ್ದು ಅಂತ. ಆದ್ರೆ ಅವಳು ತನ್ನ ಆದ್ರೆ ಅವಳು ನನ್ ಮಾತೆ ಕೇಳ್ತಾ ಇಲ್ಲ. ಒಂದು ದಿನ ಮೀನ್ ತಿಂದೇ ಇದ್ರೆ ಆ ದಿನ ಎಲ್ಲ ಏನೋ ಒಂಥರ ಇರುತ್ತೆ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ದಿನವೂ ಮೀನ್ ತಗೊಂಡ್ಬರ್ಬೇಕಾಗಿ ಬಂತು ಅತ್ತೆ. ಇಲ್ಲ ಅತ್ತೆ, ಅಕ್ಕ ಸುಳ್ಳು ಹೇಳ್ತಾ ಇದ್ದಾಳೆ. ಅವಳಿಗೆ ಮೀನ್ ತಿಂದೇ ಇದ್ರೆ ಮೈಯಲ್ಲಿ ಚೆನ್ನಾಗಿರಲ್ಲ ಅಂತ ಡಾಕ್ಟರ್ಸ್ ಹೆಚ್ಚು ತಿನ್ನು ಅಂತ ಹೇಳಿದ್ದಾರೆ ಅಂತ ದಿನವೂ ಅದೇ ತರ್ತಾಳೆ. ಅವರ ಮಾತನ್ನು ಕೇಳಿದ ನಂತರ ಶಾರದಾ, ಸರಿ ಹೋಯ್ತು, ಒಬ್ಬರ ಮೇಲೊಬ್ರು ಚಾಡಿ ಬಹಳ ಚೆನ್ನಾಗಿ ಹೇಳ್ತಾ ಇದ್ದೀರಾ. ಈ ದಿನದಿಂದ ಮನೆಯಲ್ಲಿ ಏನಾದ್ರೂ ಮೀನ್ ವಾಸನೆ ಬಂತು ಅಂದ್ರೆ ನನ್ ಕೈಯಲ್ಲಿ ನೀವು ಆಗೋಗ್ತೀರಾ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಕೆ ಹೊರಟು ಹೋದ ನಂತರ ವಾರಗಿತ್ತಿಯರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಏನಕ್ಕ ನನ್ ಮೇಲೆ ಹಾಕದೆ ಎಲ್ಲ? ನಾನೇನ್ ಮಾಡದ್ನೆ, ಇದ್ದಿದ್ದೆ ಅಲ್ವಾ ಹೇಳಿದ್ದು, ಮತ್ತೆ ನನ್ ಮೇಲೆ ಕೂಡ ಹೇಳ್ದೆ ಅಲ್ವಾ? ಒಬ್ಬರ ಮೇಲೆ ಒಬ್ರು ಹೇಳಿದ ಮಾತ್ರಕ್ಕೆ ಲಾಭವೇ ಏನೂ ಇಲ್ಲ, ನಷ್ಟನೇ ಇದೆ, ಉಪಯೋಗವೇನಿದೆ? ಮನೆಯಲ್ಲಿ ಇನ್ಮೇಲೆ ಮೀನ್ ಮಾಡೋ ಹಾಗಿಲ್ಲ, ತಪ್ಪದೆ ನಾಳೆಯಿಂದ ಬೇಳೆ ಬೆಂಡೆಕಾಯಿ ಮಾತ್ರನೇ. ಸರಿ ಅಕ್ಕ, ಮಾಡೋದೇನಿದೆ, ತಪ್ಪಲ್ವಲ್ಲ ಎಂದು ಅವರವರ ದಾರಿಯಲ್ಲಿ ಅವರು ಹೊರಟು ಹೋಗುತ್ತಾರೆ. ಆ ದಿನದಿಂದ ಮನೆಯಲ್ಲಿ ಮೀನಿನ ಸಾರು ಅನ್ನುವ ಮಾತೇ ಇಲ್ಲ. ದಿನವೂ ಮೀನನ್ನು ತಿಂದು ಅಭ್ಯಾಸ ಪಟ್ಟ ಅವರಿಬ್ಬರೂ ಬಹಳ ಕಷ್ಟಪಡ್ತಾ ಇರ್ತಾರೆ. ಅವನಿ ತನ್ನ ರೂಮಿನಲ್ಲಿ ಕೂತ್ಕೊಂಡು ಬಹಳ ದುಃಖದಿಂದ, ಅಬ್ಬಾ, ನಾನು ಏನ್ ಮಾಡ್ಬೇಕು ಅರ್ಥವಾಗದ ಪರಿಸ್ಥಿತಿನಲ್ಲಿದ್ದೀನಿ, ಯಾವುದೋ ಒಂದು ರೀತಿಯಿಂದ ಮೀನ್ ತರಿಸ್ಲೇಬೇಕು ಎಂದು ಅಂದುಕೊಂಡು ತನ್ನ ಗಂಡಂಗೆ ತಿಳಿಯದ ಹಾಗೆ ಅವನ ಜೇಬಿನಿಂದ ದುಡ್ಡನ್ನು ತೆಗೆದುಕೊಂಡು ಮನೆಯ ಹಿಂದಿನ ಗೋಡೆ ದೂಕಿ ಮತ್ತೆ ಮೀನಿನ ಮಾರ್ಕೆಟ್ಗೆ ಹೋಗ್ತಾಳೆ. ಮೀನಿನ ಮಾರ್ಕೆಟ್ನಲ್ಲಿ ಅನಾಮಿಕಳನ್ನು ನೋಡಿ ಆಶ್ಚರ್ಯ ಹೋಗುತ್ತಾಳೆ. Anamika ಮೀನು ಮಾರುವವಳ ಹತ್ತಿರ ಮಾತನಾಡ್ತಾ ಇರ್ತಾಳೆ. ಏನಮ್ಮ, ದಿನವೂ ನಿನ್ ಹತ್ರನೇ ಅಲ್ವಾ ಮೀನ್ ತಗೋತಾ ಇರೋದು, ಈ ದಿನ ಏನು ಹೊಸದಾಗಿ ಮಾತಾಡ್ತಾ ಇದ್ಯಾ? ಕೆಜಿ ಆರ್ನೂರು ರೂಪಾಯಿ ಆದ್ರೆ ಕೊಡು, ಇಲ್ಲ ಅಂದ್ರೆ ನಂಗ್ ಬೇಡ. ಸರಿಯಮ್ಮ ತಗೋ, ನಿನ್ ಜೊತೆ ನಂಗೇನಕ್ಕಮ್ಮ ಜಗಳ ಎಂದು ಉತ್ತರ ಹೇಳ್ತಾ ಇರ್ತಾಳೆ. ಅದೆಲ್ಲ ನೋಡಿದ ಅವನಿ, ಈಗ ಅರ್ಥವಾಯ್ತು ನಂಗೆ, ನನ್ ಹಾಗೆ ಅಕ್ಕೆಗೆ ಕೂಡ ಭಾವನರ ಜೇಬಿನಿಂದ ದುಡ್ಡು ತಗೊಂಡು ಕಳ್ಳತನದಿಂದ ಇಲ್ಲಿಗೆ ಬಂದಿದ್ದಾಳೆ ಅನ್ನೋ ಮಾತು. ಈಗ ಮನೆಗೆ ಹೋಗಿ ಮೀನಿನ ಸಾರು ಹೇಗ್ ಮಾಡ್ತಾಳೋ ನೋಡಿ ನಾನು ಕೂಡ ಅದೇ ಫಾಲೋ ಹೋಗ್ಬೇಕು ಎಂದು ಅಂದುಕೊಂಡು ಅವಳು ಕೂಡ ಸ್ವಲ್ಪ ಮೀನನ್ನು ತೆಗೆದುಕೊಂಡು ಆಕೆಗೆ ತಿಳಿಯದ ಹಾಗೆ ಅನಾಮಿಕಳ ಹಿಂದೆ ಹೋಗುತ್ತಾಳೆ. Anamika ತನ್ನ ಮನೆಗೆ ಹೋಗದೆ ಮತ್ತೊಂದು ಮಾರ್ಗದಲ್ಲಿ ಹೋಗ್ತಾ ಇರ್ತಾಳೆ. ಅದೆಲ್ಲ ನೋಡ್ತಾ ಇರುವ ಅವನಿ, ಏನೋ ಮನೆಗೆ ಹೋಗದೆ ಅಕ್ಕ ಎಲ್ಲಿಗೆ ಹೋಗ್ತಾ ಇದ್ದಾಳೆ, ಎಲ್ಲ ಬಿಟ್ಟು ಫಾರ್ಮ್ ಹೌಸ್ಗೆ ಹೋಗ್ತಾ ಇಲ್ವಲ್ಲ ಎಂದು ಅಂದುಕೊಳ್ಳುತ್ತಲೇ ಅವಳ ಹಿಂದೆ ಹೋಗ್ತಾ ಇರ್ತಾಳೆ. ಅವನಿ ಅಂದುಕೊಂಡ ಹಾಗೆ Anamika ಫಾರ್ಮ್ ಹೌಸ್ಗೆ ಹೋಗುತ್ತಾಳೆ. ಅದನ್ನು ನೋಡಿದ ಅವನಿ, ಈಗ ನಂಗೆ ತುಂಬಾ ಚೆನ್ನಾಗ್ ಅರ್ಥವಾಯ್ತು, ಅಕ್ಕ ಈಗ ಫಾರ್ಮ್ ಹೌಸ್ ನಲ್ಲಿ ಮೀನಿನ ಸಾರು ಮಾಡ್ಕೊಂಡು ತಿಂದು ಆಮೇಲೆ ಮನೆಗ್ ಬರ್ತಾಳಲ್ವಾ. ಅವನಿ ಊಹಿಸಿದ ಹಾಗೆ Anamika ಅಲ್ಲಿರುವ ಹುಲ್ಲಿನಿಂದ ಒಲೆ ಬೆಳಗಿಸುತ್ತಾಳೆ. ಮೀನುಗಳಿಗೆ ಒಂದು ದೊಡ್ಡ ಕೋಲನ್ನು ತಗುಲಿಸಿ ಆ ಬೆಂಕಿಯಲ್ಲಿ ಸುಟ್ಕೊಂಡು ತಿಂತಾ ಇರ್ತಾಳೆ.
ಅದನ್ನು ನೋಡಿದ ಅವನಿ, ವಾಮ್ಮೋ ಅಕ್ಕ, ನೀನು ಮಾಮೂಲಿ ತಿಂಡಿಪೋತಿಯಲ್ಲ, ಮೀನನ್ನು ಸುಟ್ಕೊಂಡು ಬೇರೆ ತಿಂತಾ ಇದ್ಯಾ, ಉಪಕಾರವಿಲ್ದೆ ಹಾಗೆ ಹೇಗೆ ತಿನ್ನುವ ಬುದ್ಧಿ ಬಂತೋ ಗೊತ್ತಾಗ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಅವನ್ನು ಸುಟ್ಟುಕೊಂಡು ತನ್ನ ಜೊತೆ ಪ್ಯಾಕೆಟ್ ಅಲ್ಲಿ ಕಟ್ಕೊಂಡು ತಂದ ಉಪ್ಪು ಖಾರವನ್ನು ತೆಗೆದು ಅದರ ಮೇಲೆ ಹಾಕೊಂಡು ತಿಂತಾ ಇರ್ತಾಳೆ. ಹಬ್ಬ, ಹೀಗೆ ಕೂಡ ರುಚಿಯಾಗೇ ಇದೆ, ಆದ್ರೆ ಮೀನಿನ ಫ್ರೈ ಅಂತ ರುಚಿ ಇಲ್ಲ. ನಾಳೆಯಿಂದ ಏನೋ ಒಂದು ರೀತಿಯಿಂದ ಇಲ್ಲಿ ಅಡಿಗೆ ಸಾಮಾನಿನ ಪಾತ್ರೆ ಎಲ್ಲ ತಂದು ಮೀನಿನ ಫ್ರೈ ಮಾಡ್ಕೊಂಡು ತಿನ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಅದೇ ಸಮಯಕ್ಕೆ ಅವನಿ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಆ ಕೆಲಸ ಮಾಡಕ್ಕ ನಾನು ಕೂಡ ನಿಂಗೆ ತಿಳಿಯದ ಹಾಗೆ ಬಂದು ಆ ಸಾಮಾನು ಉಪಯೋಗಿಸ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ. Anamika ಆ ಮೀನನ್ನು ತಿಂದ ನಂತರ ಏನೂ ತಿಳಿಯದ ಹಾಗೆ ಅಲ್ಲಿಂದ ಹೊರಗೆ ಬರುತ್ತಾಳೆ. ಅದನ್ನು ಗಮನಿಸಿದ ಅವನಿ ಚಟಕ್ಕಂತ ಬಚ್ಚಿಕೋತಾಳೆ. ಇನ್ನು ಅವಳು ಹೊರಟೋದ ನಂತರ ಅವನಿ ಕೂಡ ಅಲ್ಲಿಗೆ ಹೋಗಿ ಮೀನನ್ನು ಸುಟ್ಕೊಂಡು ತಿಂತಾ ಇರ್ತಾಳೆ. ನಿಜವಾಗಿ ಅಷ್ಟು ರುಚಿಯಾಗಿಲ್ಲ, ನಾಳೆ ನಮ್ಮಕ್ಕ ಎಲ್ಲ ಏರ್ಪಟ್ಟು ಮಾಡ್ತಾಳಲ್ಲ, ಆಗ ನಾನು ಅದನ್ನು ಉಪಯೋಗಿಸ್ತೀನಿ ಎಂದು ಅಂದುಕೊಂಡು ಏನೂ ತಿಳಿಯದ ಹಾಗೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ದಿನ ಹಾಗೆ ಕಳೆದು ಹೋಗುತ್ತದೆ. ಇನ್ನು ಮಾರನೇ ದಿನ ಯಾವತ್ತಿನ ಹಾಗೆ ವಾರಗಿತ್ತಿಯರಿಬ್ಬರು ಸೇರಿ ಕೆಲಸ ಮಾಡಿಕೋತಾ ಇರ್ತಾರೆ. ಗಂಡಂದಿರು ಆಫೀಸ್ಗೆ ಹೋದ ನಂತರ Anamika ಅಡಿಗೆಗೆ ಬೇಕಾದ ಎಲ್ಲ ಪಾತ್ರೆಗಳು, ಕಿರಾಣ ಸಾಮಾನು ಎಲ್ಲವನ್ನು ಒಂದು ಬ್ಯಾಗ್ ಅಲ್ಲಿ ಇಟ್ಕೊಂಡು ಆ ಬ್ಯಾಗ್ ಅನ್ನು ಮನೆ ಹಿಂದಿರುವ ಗೋಡೆ ಹತ್ರ ಬಿಟ್ಟು ಏನು ತಿಳಿಯದ ಹಾಗೆ ಅತ್ತೆ ಹತ್ರ ಬಂದು ಹೀಗಂತಾಳೆ, ಅತ್ತೆ ನಾನು ಸುಜಾತ ಮನೆಗೆ ಹೋಗ್ತಾ ಇದ್ದೀನಿ, ಅವಳು ಒಬ್ಳೆ ಮನೇಲಿದ್ದಾಳಂತೆ, ನನ್ನನ್ ಬಾ ಅಂತ ಕರೆದ್ಲು, ಹೋಗ್ ಬರ್ತೀನಿ, ಬೇಗ ಹೋಗಿ ಬೇಗ ಬಾ ಅಮ್ಮ ಎಂದು ಅತ್ತೆ ಕೂಡ ಅನ್ನುತ್ತಾಳೆ. ಸೊಸೆ ಸರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾ ಇರುವಾಗ ಅದೆಲ್ಲ ಅವನಿ ಗಮನಿಸಿ, ಅಕ್ಕ ನೀನ್ ಹೋಗು, ಆಮೇಲೆ ನಾನು ಬರ್ತೀನಿ ಎಂದು ಅಂದುಕೊಂಡು ಅಲ್ಲೇ ಇರುತ್ತಾಳೆ. ಸ್ವಲ್ಪ ಸಮಯದ ನಂತರ ಅವನಿ ಕೂಡ ಅತ್ತೆ ಹತ್ರ ಹೀಗೆ ಮಾತಾಡ್ತಾ ಇರ್ತಾಳೆ. ಅತ್ತೆ, ಸುಜಾತ ಹತ್ರಕ್ಕೆ ಅಕ್ಕ ಹೋಗಿದ್ದಾಳಲ್ಲ, ನಾನು ಕೂಡ ಬಾ ಅಂತ ಫೋನ್ ಮಾಡಿದ್ದಾಳೆ, ಸುಜಾತ ಹತ್ರ ನಾನು ಕೂಡ ಹೋಗ್ತಾ ಇದ್ದೀನಿ, ನೀವು ಕೂಡ ಬರ್ತೀರಾ? ನಾನ್ ಬರಲ್ಲ ಬಿಡಮ್ಮ, ನೀನ್ ಹೋಗಿ ಬೇಗ ಇಬ್ರು ಸೇರಿ ಬಂದ್ಬಿಡಿ. ಅದಕ್ಕೆ ಅವನಿ ಸರಿ ಅನ್ನುತ್ತಾಳೆ. ಇನ್ನು ಅವಳು ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಮೀನನ್ನು ತೆಗೆದುಕೊಂಡು ಫಾರ್ಮ್ ಹೌಸ್ಗೆ ಹೋಗಿ ಅಲ್ಲಿ ಮೀನಿನ ಫ್ರೈ ಮಾಡ್ಕೊಂಡು ತಿಂತಾ ಇರ್ತಾಳೆ. ಅಬ್ಬಬ್ಬಬ್ಬಾ, ಎಷ್ಟು ರುಚಿಯಾಗಿದೆಯೋ, ಬಹಳ ಅದ್ಭುತವಾಗಿದೆ ಅಂದುಕೊಳ್ಳುತ್ತಾ ಲೊಟ್ಟೆ ಹಾಕೊಂಡು ತಿಂತಾ ಇರ್ತಾಳೆ. ಅದೆಲ್ಲ ಅವನಿ ನೋಡ್ತಾನೆ ಇರ್ತಾಳೆ. Anamika ತಾನು ಬಿಟ್ಟು ಹೋದ ನಂತರ ಅವನಿ ಕೂಡ ಅಲ್ಲಿಗೆ ಹೋಗಿ ಮೀನುಗಳ ಫ್ರೈ ಮಾಡ್ಕೊಂಡು ತಿನ್ನುತ್ತಾ ಸಂತೋಷ ಪಡ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕಂಗೆ ಒಂದು ದಿನ ಅನುಮಾನ ಬರುತ್ತೆ, ಏನು ನಾನು ದಿನವೂ ಸ್ವಲ್ಪನೇ ಉಪ್ಪು ಸ್ವಲ್ಪನೇ ಖಾರ ಉಪಯೋಗಿಸ್ತಾ ಇದ್ದೀನಲ್ಲ, ಒಂದು ವಾರದಲ್ಲೇ ಎಲ್ಲ ಆಗೋಗ್ತಾ ಇದೆ, ನನ್ಗೇನಕ್ಕೂ ಮೋಸ ಹೊಡಿತಾ ಇದೆ, ಎಲ್ಲ ಬಿಟ್ಟು ಅವನಿ ಕೂಡ ಇಲ್ಲಿ ಬಂದು ನನ್ ಹಾಗೆ ಮಾಡ್ಕೊಂಡು ತಿಂತಾ ಇದ್ದಾಳ ಏನೋ ಎಂದು ತನ್ನಲ್ಲಿ ತಾನು ಅಂದುಕೊಂಡು ಹೇಗಾದರೂ ಇದನ್ನು ಕಂಡು ಹಿಡಿಯಬೇಕು ಅಂದುಕೊಳ್ಳುತ್ತಾಳೆ. ಮೀನನ್ನು ಅಲ್ಲಿರುವ ಮರಕ್ಕೆ ತಗುಲಿಸಿ ಏನೂ ತಿಳಿಯದ ಹಾಗೆ ಹೊರಗೆ ಹೊರಟು ಹೋಗುತ್ತಾಳೆ. ಅವನಿ ಒಂದು ಗಂಟೆ ನಂತರ ಅಲ್ಲಿಗೆ ಬಂದು ಮೀನಿನ ಫ್ರೈ ಮಾಡ್ಕೋತಾ ಇರ್ತಾಳೆ. ಏನೋ ನಮ್ಮಕ್ಕ ಬಹಳ ಹುಚ್ಚಿ ಹಾಗಿದ್ದಾಳೆ, ಒಂದು ವಾರದಲ್ಲೇ ವಸ್ತುಗಳೆಲ್ಲ ಆಗಿ ಹೋಗಿದ್ದನ್ನ ಕಂಡು ಹಿಡಿಯಲಾರ್ದೆ ಹೋಗಿದ್ದಾಳೆ. ಪಾಪ, ಅಯ್ಯೋ ಹುಚ್ಚಕ್ಕ ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಅಲ್ಲಿಗೆ ಬರುತ್ತಾಳೆ. ನನ್ಗಲ್ವೇ ಹುಚ್ಚು ನಿಂಗೆ? ನಾನು ಇಷ್ಟು ಬಿಸಿಲಲ್ಲೇ ನಡ್ಕೊಂಡು ಇಷ್ಟು ದೂರ ಬಂದು ಮೀನಿನ ಫ್ರೈ ಮಾಡ್ಕೊಂಡು ತಿಂದು ಮತ್ತೆ ಹೋಗ್ತಾ ಇದ್ದೀನಿ. ನಿನ್ ಸಾಮಾನು ನೀ ತಂದು ಇಲ್ಲಿ ಬಂದು ಮಾಡ್ಕೋಬಹುದಲ್ಲ, ಮತ್ತೆ ಪ್ರತ್ಯೇಕವಾಗಿ ನನ್ ವಸ್ತುಗಳೇ ಬೇಕಾ? ನಾನು ಎಷ್ಟು ಕಷ್ಟಪಟ್ಟು ಕಳ್ಳತನ ಮಾಡಿ ಇಲ್ಲಿಗೆ ಬರ್ತಾ ಇದ್ದೀನಿ ಅಂತ ನಿಂಗೆ ಹೇಗೆ ಗೊತ್ತು? ನೀನೇನೋ ತಯಾರಾಗಿ ತಿಂತಾ ಇದೀಯಾ, ನಿನಗೆ ಬೇಕಾದದ್ದು ನೀನೇ ತಂದ್ಕೋಬಹುದಲ್ಲ. ಅಕ್ಕ, ನಿನ್ಗೆ ಮನಿ ಸಂಗತಿ ಗೊತ್ತಲ್ಲ, ಅವರು ನಾನು ಜೇಬಲ್ಲಿ ದುಡ್ಡು ತೆಗಿತಾ ಇದ್ದೀನಿ ಅಂತ ಗೊತ್ತಾಗಿ ದುಡ್ಡನ್ನ ಬೇರೆ ಕಡೆ ಬಚ್ಚಿಡ್ತಾ ಇದ್ದಾರೆ. ಆದ್ರೂ ನಾನು ಯಾವ್ದೊಂದ್ ರೀತಿಯಿಂದ ತಗೊಂಡ್ಬರ್ತಾ ಇದ್ದೀನಿ. ಅದನ್ನ ನಾನು ತಿನ್ನೋದಕ್ಕೆ ತಲೆಯಲ್ಲಿರೋ ಪ್ರಾಣ ಕಾಲಿಗೆ ಬರುತ್ತೆ. ಇನ್ನು ಇದಕ್ಕೆ ಕೂಡ ದುಡ್ಡು ಅಂದ್ರೆ ಕಷ್ಟ ಅಲ್ವಾ ಅಕ್ಕ? ನೀನೇ ಅರ್ಥ ಮಾಡ್ಕೋ ಅಕ್ಕ. ಸರಿ, ಹಾಗಾದ್ರೆ ಇಬ್ರು ಕಳ್ಳರು ಅಂತ ತಿಳಿದೋಯ್ತಲ್ಲ, ಅದೇ ದಿನವೂ ಕಳ್ತನ ಮಾಡಿದ್ರೆ ಯಾವ್ದೋ ಒಂದು ದಿನ ನಾವು ಸಿಕ್ಕಾಕೋತೀವಿ. ಅದನ್ನ ಬಿಟ್ಟು ಒಂದು ದಿನ ನಾನು ನಿನ್ನ ಭಾವನವರ ಜೇಬಿಂದ ಕಳ್ತನ ಮಾಡ್ತೀನಿ, ಒಂದು ದಿನ ನೀನು ನನ್ನ ಮೈದುನನ ಜೇಬಿಂದ ಕಳ್ತನ ಮಾಡು. ಆಗ ಒಂದು ದಿನ ಗ್ಯಾಪ್ ಕರುತ್ತೆ, ಆದ್ರಿಂದ ಅವ್ರಿಗೆ ದೊಡ್ಡದಾಗಿ ಅನುಮಾನ ಬರಲ್ಲ. ಏನಂತೀಯಾ? ಆ ಮಾತನ್ನು ಕೇಳುತ್ತಲೇ ಅವನಿ ಬಹಳ ಸಂತೋಷ ಪಡುತ್ತಾಳೆ. ನಾನಿನ್ನೇನಂತೀನಿ ಅಕ್ಕ, ಸರಿ ಅಂತೀನಿ, ಇಬ್ರು ಸೇರಿ ಮೀನಿನ ಫ್ರೈ ಮಾಡ್ಕೊಂಡು ಪ್ರಶಾಂತವಾಗಿ ತಿನ್ಬಹುದು ಎಂದು ಅಂದುಕೊಂಡು ಇಬ್ಬರು ಸೇರಿ ಮೀನಿನ ಫ್ರೈ ಮಾಡ್ಕೊಂಡು ತಿಂತಾ ಇರ್ತಾರೆ. ಇನ್ನು ಇದೆಲ್ಲ ಹೀಗಿರುವಾಗ ಸುಜಾತ ಅತ್ತೆಯ ಮನೆಗೆ ಬರುತ್ತಾಳೆ. ಅತ್ತೆಯೇ, Anamika ಮನೆಯಲ್ಲಿ ಬಹಳ ದಿನ ಆಯ್ತು ಅವ್ರನ್ನ ನೋಡಿ ಎಂದು ಅನ್ನುತ್ತಾಳೆ. ಆ ಮಾತನ್ನು ಕೇಳುತ್ತಲೇ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಅದೇನೋ ಅವರು ಆರು ದಿನದಿಂದ ನಿನ್ನ ಹತ್ರ ಬರ್ತಾ ಇದ್ದಾರಲ್ಲ, ನಿಂಗೆ ಆರೋಗ್ಯ ಸರಿ ಇಲ್ಲ ಅಂತ, ನಿನ್ ಗಂಡ ಊರಿಗೆ ಹೋದ್ರೆ ನಿನ್ನ ಆರೋಗ್ಯನ ಅವರೇ ನೋಡ್ಕೋತಾ ಇದ್ದೀನಿ ಅಂತ ಹೇಳಿದ್ರು ಮತ್ತೆ ನನ್ನ ಹತ್ರ. ಇಲ್ಲ ಅತ್ತೆ, ನನ್ನ ಆರೋಗ್ಯ ಚೆನ್ನಾಗೇ ಇದೆ, ನನ್ ಗಂಡ ಕೂಡ ಊರಲ್ಲೇ ಇದ್ದಾನೆ. ಅಂದ್ರೆ ಇವರಿಬ್ರು ಸೇರಿ ಏನೋ ಮಾಡ್ತಾ ಇದ್ದಾರೆ. ಈಗ ನಾನೇನಾದ್ರೂ ಇವಳಿಗೆ ಹೇಳಿ ಕವರ್ ಮಾಡ್ಬೇಕು, ಇಲ್ಲಾಂದ್ರೆ ಅವ್ರ ಬಗ್ಗೆ ತಪ್ಪಾಗಿ ಅಂದ್ಕೋತಾಳೆ. ಓ, ಸುಜಾತ ಅಂದ್ರೆ ಇನ್ನೊಬ್ಳು ಸುಜಾತ ಇದ್ದಾಳೆ ಬಿಡು, ಆ ಸುಜಾತ ಅನ್ಕೋತಾ ಇದ್ದೀನಮ್ಮ. ಮತ್ತೆ ಬರುವಾಗ ಸ್ವಲ್ಪ ಲೇಟ್ ಆಗುತ್ತಮ್ಮ, ನೀನ್ ಬಂದ್ ಹೋದ ವಿಷಯ ಹೇಳ್ತೀನಿ ಹೋಗು. ಅದಕ್ಕೆ ಸುಜಾತ ಸರಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ವಾರಗಿತ್ತಿಯರಿಬ್ಬರು ಸೇರಿ ಅತ್ತೆ ಹತ್ರಕ್ಕೆ ಬಂದು ಸುಜಾತಳ ಹತ್ರ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅತ್ತೆ ಸರಿ ಎಂದು ಹೇಳುತ್ತಾರೆ. ಅವರು ಹಾಗೆ ಹೊರಗೆ ಹೋದ ತಕ್ಷಣ ಅವರಿಗೆ ತಿಳಿಯದ ಹಾಗೆ ಅವರ ಹಿಂದೆ ಹೋಗುತ್ತಾಳೆ. ಇನ್ನು ಅವರ ಭಾಗವತವೆಲ್ಲ ಹೊರಗೆ ಬೀಳುತ್ತೆ. ಅವರು ಮೀನಿನ ಫ್ರೈ ಮಾಡಿಕೊಳ್ಳುವ ಸಮಯಕ್ಕೆ ಅತ್ತೆ ಅಲ್ಲಿಗೆ ಹೋಗ್ತಾಳೆ. ಓಹೋ, ಈಗ ನಂಗೆ ತುಂಬಾ ಅರ್ಥವಾಯ್ತು ನೀವ್ ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅಂತ. ನಿಮ್ಗೆ ಮೀನಿನ ಫ್ರೈ ತಿನ್ಬೇಕು ಅಂತ ಈ ತರ ನಾಟಕ ಆಡಿದ್ರೆ ನಿಜಕ್ಕೂ ನಿಮ್ಗೆ ದುಡ್ಡು ದಿನ ಎಲ್ಲಿಂದ ಬರುತ್ತೆ, ನಿಜ ಹೇಳ್ರೆ, ಇಲ್ಲಾಂದ್ರೆ ಬರೆ ಹಾಕ್ತೀನಿ ಎಂದು ಗಟ್ಟಿಯಾಗಿ ಅರ್ಚುತ್ತಾಳೆ. ಅವರು ನಿಜವನ್ನು ಒಪ್ಪಿಕೊಳ್ಳುತ್ತಾರೆ. ಅದನ್ನೆಲ್ಲ ಕೇಳಿದ ಶಾರದಾ, ಚಿಚಿ, ಇಂತಹ ಕೆಲಸ ಮಾಡ್ತೀರಿ ಅಂತ ಊಹಿಸಲಿಲ್ಲ, ಬಾಯಿ ಮುಚ್ಕೊಂಡು ಮನೆಗ್ ಬನ್ನಿ ಎಂದು ಅರಚುತ್ತಾಳೆ. ಅವರು ಸರಿ ಎಂದು ದುಃಖದಿಂದ ಮನೆಗೆ ಹೋಗುತ್ತಾ ಅಲ್ಲಿರುವ ಮೀನಿನ ಫ್ರೈ ತಗೊಂಡು ಹೋಗೋಣ ಅಂದ್ರೆ ಅತ್ತೆ ಕಾಲು ಮುರಿತೀನಿ ಎಂದು ಗಟ್ಟಿಯಾಗಿ ಅಂದಿದ್ದರಿಂದ ಅವರು ಅಲ್ಲಿಂದ ಓಟ ಕೀಳುತ್ತಾರೆ. ಅತ್ತೆ ಮೀನಿನ ಫ್ರೈಯನ್ನು ತಿಂತ, ಏನೇನಾದ್ರೂ ಇವರು ಫಿಶ್ ಫ್ರೈ ತುಂಬಾ ಚೆನ್ನಾಗಿ ಮಾಡ್ತಾರೆ, ರುಚಿಯಾಗಿದೆ ಎಂದು ಆಕೆ ತಿನ್ನುತ್ತಾ ಇರುವಾಗ ಅವರಿಬ್ಬರು ಅಲ್ಲಿಗೆ ಬಂದು ನಮಗೂ ಕೊಡಿ ಅತ್ತೆ ಎಂದು ಎಳ್ಕೋತಾರೆ.
ಆಗ ಅವರು ಹಾಗೆ ಅದನ್ನ ತಿಂತಾ ಇದ್ರೆ ಅತ್ತೆ ಅದನ್ನ ನೋಡ್ತಾ, ನೀವು ಬದಲಾಗಲ್ಲ ಎಂದು ಒಂದು ದೊಡ್ಡ ಕೋಲನ್ನು ತೆಗೆದುಕೊಳ್ಳುತ್ತಾರೆ. ಇನ್ನು ವಾರಗಿತ್ತಿಯರೊಬ್ಬರು ನಗುತ್ತಾ ಅಲ್ಲಿಂದ ಓಟ ಕೇಳುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.